ಎಲ್ಲರಿಗೂ ನಮಸ್ಕಾರ, Ranjita kitchen ಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ಇವತ್ತು ಶಾವ್ಗೆ ಉಪ್ಪಿಟ್ಟು ಮಾಡಾಕತ್ತೀನಿ ನೋಡಿರಿ. ಈ ಥರದ ಪಾಕೆಟ್ ತಂದ ಈ ಶಾವ್ಗೆ ಉಪ್ಪಿಟ್ಟು ಮಾಡ್ತೀನಿ ನೋಡಿರಿ ನಾನು. ಈಗ ಶಾವ್ಗೆ ಎಲ್ಲ ಉದ್ದುದ್ದಾಗಿರ್ತಾವೆ ನೋಡಿರಿ, ಮುರ್ಕೋಬೇಕ್ರಿ, ಎಲ್ಲ ಚೆನ್ನಾಗಿ ಮುರ್ಕೋಬೇಕು. ಈಗ ಹಿಂಗೆ ಮುರ್ಲಾಕತ್ತೀನಿ ನೋಡಿರಿ, ಹಂಗೆ ಮುರ್ಕೋಬೇಕು. ಅಂದ್ರೆ ದಪ್ಪ ಸ್ವಲ್ಪ ದಪ್ಪ ದಪ್ಪ ಇದು ಇದು ಅಂದ್ರೆ ಉದ್ದುದ್ದಿದ್ದು ಅಂದ್ರೆ ಚೆನ್ನಾಗಿ ಹತ್ತಂಗಿಲ್ಲ, ಸ್ವಲ್ಪ ಸಣ್ಣ ಸಣ್ಣ ಮಾಡ್ರೆ ಚೆನ್ನಾಗಿ ಹತ್ತೈತಿ ಉಪ್ಪಿಟ್ಟು. ಈಗ ಫುಲ್ಲಾಗಿ ಸಣ್ಣ ಸಣ್ಣ ಮಾಡ್ಕೊಳ್ಳೋಣ್ರಿ, ಕೈಲೇನೆ ಇದು ಮಾಡ್ಕೊಳ್ಳೋಣ. ಇದನ್ನ ಹುರ್ಕೊಳ್ಳೋಣ್ರಿ, ಹುರ್ಕೊಂಬರೋಣ. ಈಗ ಆಯ್ತು ನೋಡಿರಿ. ಈಗ ಬೇಕಾಗಿರೋ ಸಾಮಗ್ರಿಗಳು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಶೇಂಗಾ ಬೇಕ್ರಿ ಇದಕ್ಕೆ. ಈಗ ಒಗ್ಗರಣೆ ಹೊಡ್ಕೊಂಡು ಆಗೈತ್ರಿ. ಈಗ ರವಾನು ಹುರ್ಕೊಂಡಿದ್ದಾಗೈತಿ. ಈಗ ಈಗ ಕುದಿಲಾಕತ್ ನೋಡ್ರಿ. ಎಲ್ಲ ಒಗ್ಗರಣೆ ಹೊಡೆದೀನಿ ರೀ. ಒಗ್ಗರಣೆ ಹೊಡೆದ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ ಅದಕ್ಕೆ. ಈಗ ಶಾವ್ಗೆ ಹುರ್ಕೊಂಡೀನಿ ರೀ, ಹುರ್ಕೊಂಡು ಇಟ್ಕೊಂಡೀನಿ. ಆ ಶಾವ್ಗೆ ಇದ್ರೊಳಗೆ ಹಾಕ್ಕೊಂಡೀನಿ ರೀ. ಆಗೈತೆ ನೋಡ್ರಿ, ಈಗ ಆಯ್ತು ನೋಡ್ರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.